ಜೈ ಭೀಮ್.
ಏನು ಇವತ್ತಿನ ದಿನ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಕಾವಲಹೊಸಹಳ್ಳಿ ಗ್ರಾಮದಲ್ಲಿ ನಮ್ರಿಪೇಶಿ ಕಾರ್ಯ ಟೀಮ್ನ ವತಿಯಿಂದ the ruler ಸಿನಿಮಾದ ನಾಯಕ ನಟರಾದಂಥ ಸಂದೇಶ್ರವರಿಗೆ ಅಭಿನಂದನೆಗಳು ಸಲ್ಲಿಸ್ತೀವಿ. ಕಾರಣ ಅಲ್ಲಿ ನಮ್ಮ ಮೂಡಿಸಬೇಕು, ಅವ್ರನ್ನೆಲ್ಲ ನಾವು ಅವ್ರ ಜೊತೆಗೆ ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ಬೇಕಂತೇಳಿ, ಆಯಸ್ಸು ಆರೋಗ್ಯ ಕೊಡಲಿ ಅಂತೇಳಿ ತಮ್ಮ ಮುಖಾಂತರ ಅವ್ರು ತಿಳಿಲಿಕ್ಕೆ ಬಯಸ್ತೀವಿ.
ಆನೇಕಲ್ಲಲ್ಲಿ ನಮ್ರಿಪೇಶಿ ಒಂದು ಕಾರ್ಯಕ್ರಮದಲ್ಲಿ
30 ದಿನ ಸತತವಾಗಿ the ruler ಚಲನಚಿತ್ರ ಅದ್ಭುತ ಪ್ರದರ್ಶನ ಚಲನಚಿತ್ರ ಮಂದಿರಗಳಲ್ಲಿ ಬಂದಿರೋವಂಥದ್ದು. ಆಮೇಲೆ ಚಲನಚಿತ್ರಗಳಲ್ಲಿ the ruler ಚಲನಚಿತ್ರದಲ್ಲಿ ನಮ್ರಿಪೇಶಿ ಅಂದರೆ ಅರವು ಭಾಷೆಯನ್ನು, ಈ ನೆಲದ ಮೂಲ ಭಾಷೆ, ತಳ ಸಮುದಾಯಗಳ ದ್ರಾವಿಡ ಭಾಷೆಯನ್ನು ಅದ್ಭುತವಾಗಿ ತೋರಿಸಿರೋಂಥದ್ದು. ದೊಡ್ಡ ಮಟ್ಟದಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಬಿಡುಗಡೆಯಾಗಿ ದೊಡ್ಡ ಸುದ್ದಿಯಾಗಿರುವಂಥದ್ದು, ದೊಡ್ಡ ಹಿಟ್, ಬ್ಲಾಕ್ ಬಸ್ಟರ್ ಹಿಟ್ ಆಗಿರೋ ಒಂದು ಸಂದರ್ಭದಲ್ಲಿ ಎಲ್ಲ ಸಮುದಾಯದವರು ನನ್ನನ್ನು ಇವತ್ತು ಕರೆಸಿ, ಮತ್ತು ನಮ್ಮ ಪ್ರೊಫೆಸರ್ಸು, ಎಲ್ಲ ಪ್ರೊಫೆಸರ್ಸು, ದೊಡ್ಡ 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 ವ್ಯಕ್ತಿಗಳೆಲ್ಲ ಸೇರಿ ಈ ಒಂದು ಸನ್ಮಾನ ಕಾರ್ಯಕ್ರಮ ಮಾಡಿದ್ದಾರೆ. ತುಂಬ ಖುಷಿಯಾಗುತ್ತೆ.
ಜೈ ಭೀಮ್! ಜೈ ಭೀಮ್!
ಲೋಕೇಶ್ ಅಣ್ಣ, ಈಗ ನಮ್ಮ ಪ್ರೆಸೆಂಟ್ ಮೆಂಬರು ನಮ್ಮ ಜನತಾ ಕಮ್ಯುನಿಟಿ ಈಗಲೂ ಬಂದು ಚೇರ್ಮನ್ ಕಾರ್ಯಕ್ರಮದ ನಮ್ದು ಈ ಕಾರ್ಯಕ್ರಮದ
ಫೋಟೋ பிடிக்கிறதா?
ಇದು ಭಗವಾನ್ ಬುದ್ಧ ಈ ಶಾಂತಿಯ ಸಂಕೇತ. ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಅಂಡು 12ನೇ ಶತಮಾನತೆ ಸೊಲ್ಲಿಕ್ರ ಜಗಜ್ಯೋತಿ ಬಸವಣ್ಣಗ್ಲೇವಿ ನೆನೆಸ್ತಾ, ಸಂವಿಧಾನ ಸಮಾಜ ಸುಧಾರಕ ಭಾರತ ರತ್ನ ಡಾಕ್ಟರ್ ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅಗ್ಲೇವಿ ನೆನೆಸ್ತಾ, ಏ ಅಗ್ಲೇವಿ ನೆನೆಸ್ಕೊಣೆ ಅಂಡಕ ಒರೇ ஒரு பேசுவது ಅದು ಮಾಹಿತಿ ಎಲ್ಲರಿಗೂ ಸಮಾನವಾಗಿ ನಡ್ತಕ್ಕನ ಅದಕ್ಕೆ ನಮ್ಗೆ ಶಾನ ಹೆಮ್ಮೆ ಪಡೋಣೆ. ಆಗ ನಮ್ಮ ಕುಟುಂಬ ನಮ್ಮ ಪುಳ್ಳಿಗಳಿಗೂ ಮೇಡಮ್ ಹೇಳ್ದಂಗೆ ಇದು ಅರವು ಭಾಷೆ ಅಂತ ಒಂದು ಸಭೆ ಅಷ್ಟೇನೆ. Of course at present ನಾವು ಗ್ಲೋಬಲೈಸೇಷನ್ ವರ್ಲ್ಡ್ ಲಿಕ್ಕಮ, ಆಮೇಲೆ ಪ್ರತಿಯೊಂದೂ ಕಮರ್ಷಿಯಲೈಸೇಷನ್ ಬಿಸ್ನೆಸ್ ಆಗೋದು. ಇಂಗ್ಲೀಷೇ ಆಗೋಣ ಇಕ್ಕಸೋದೆ ಇದು ಅವಶ್ಯಕತೆ ಇಲ್ವಲ್ಲ ಅನ್ನೋದು ಡೌಟ್ ಬಂತು. ಅದಕ್ಕೂ ಒರೇ ಒಂದು ಆನ್ಸರ್.
The ruler ಚಲನಚಿತ್ರ ಮಾಡಬೇಕು ಅಂತ ಹೇಳ್ಬಿಟ್ಟು ಅದ್ರ ಹಿಂದೆ ನಾವು ಪಟ್ಟಂತ ಅನೇಕ ಕಷ್ಟಗಳಿದೆ. ರಿಲೀಸ್ ಆದ್ಮೇಲೆ ಮಾತ್ರ ಫುಲ್ ಖುಷಿಯಾಗಿದ್ವಿ, ಯಾಕಂದ್ರೆ ಜನ ಫುಲ್ ಸಂತೋಷ ಪಟ್ರು. ಇವತ್ತು ನಾನು ಹುಲ್ಲಳ್ಳಿ ಶ್ರೀನಿವಾಸನ್ ಅವ್ರು ನೋಡಿ ತುಂಬಾ ಖುಷಿ ಆಯ್ತು. ವೇದಿಕೆ ಮೇಲೆ ಅವ್ರು ಹೇಳಿದ್ರು, ನಾನು 30ನೇ ದಿನ ಆದ್ರೂ 30ನೇ ದಿನ ಕೂಡ, 31ನೇ ದಿನ ಕೂಡ ಥಿಯೇಟರ್ಗಳಲ್ಲಿ ಸಿನಿಮಾ ನೋಡಿಸ್ತಾ ಇದ್ದೀರಾ. ಎಲ್ಲ ಕರ್ನಾಟಕದಾದ್ಯಂತ the ruler ಚಲನಚಿತ್ರವನ್ನ ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಮಾಡಿದಂತ ಕರ್ನಾಟಕ ಜನತೆಗೆ, ಎಲ್ಲ ನಮ್ಮ ಸಮುದಾಯದವರಿಗೆ ನಾನು ನನ್ನ ಹೃದಯಪೂರ್ವಕ ಧನ್ಯವಾದಗಳು.
ಅವಶ್ಯಕತೆ ಇತ್ತು. ನಮ್ಮ ಭಾಷೆಯಲ್ಲಿ ನಮಗೆ ಬೇರೆ ಸ್ಪೇಸ್ ಬೇರೆ ಒಂದು ನಮ್ಮ
ಸುಧಾ, ಹಿಡ್ಕೋ. ಜೈ ಭೀಮ್.
ಜೈ ಭೀಮ್.
ಸ್ವಲ್ಪ ಸರ್.